साहेब कर गए बोले महात्मा गांधी जी गए बाता, बाता। चिराए वागले गांधी वागले चिरा चिरा गांधी वाद चिरा वागले अहिंसा वागले चि चिरा चिरा अहिंसा मार्ग चिये चिरा गुड़सेपति नाशवाशवा नाशवा गुड़से संपत्ति नाशवाश वागले देश प्रेम चिरा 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 गांधी मार्ग चिये चिरा चिरा महात्मा गांधीजी मार्ग चिरायु मांगले चिरायु मांगले चिरायु मांगले गांधी जी अमर रहे अमर रहे अमर रहे गांधीजी जी अमर रहे अमर रहे अमर रहे बंदूले ये नहीं वो तीन दिशा बात मां गांधी जी और ना ये देश दा वो बा मट्ट पद का वो क्रिमिनल बुर्से कुंदा दिना महात्मा गांधी ना ಕೊಂದದ್ದು ಈ ದೇಶದ ಅಹಿಂಸೆಗೆ ಅವರಿಟ್ಟಂತಹ ಗುರಿ ಆ ಅಹಿಂಸೆಯನ್ನು ಕೊಲ್ಲಬೇಕು ಆ ಹಿಂಸೆಯನ್ನು ಕೊಲ್ಲಬೇಕು ಅಂತಕ್ಕಂಥದ್ದು ಅವರ ವಾದ ಹಿಂಸೆಯನ್ನು ಪ್ರಚೋಜನೆ ಮಾಡ್ತಕ್ಕಂಥ ಅವರ ವಾದ ಆ ಮೂಲಕ ಈ ದೇಶದಲ್ಲಿ ಚಾಲುಗೆ ತರ್ತಕ್ಕಂಥ ಕೆಲಸವನ್ನ ಮಾಡಿದಂತ ಗುಡೆ ಇವತ್ತು ಈ ದೇಶದ ಒಬ್ಬ ಮಹಾನ್ ಭಯೋತ್ಪಾದಕ ಮಹಾನ್ ಹಂತಕ ಅಂತಹ ಹಂತಕ ಇವತ್ತು ಕೆಲವರಿಗೆ ನಾಯಕನಾಗಿ ಕಾಣ್ತಾ ಇದ್ದೇನೆ ಅಂದ್ರೆ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತದೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ ಅಹಿಂಸಾ ಮಾರ್ಗವನ್ನ ತೋರಿಸಿದಂತಹ ಸ್ವಾತಂತ್ರ್ಯ ಚಳುವಳಿ ಮುಂಚೂಣಿಯಲ್ಲಿ ನಿಂತು ಇಡೀ ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣೆ ಆದಂತಹ ಗ್ರಾಮ ಸ್ವರಾಜ್ಯವನ್ನು ಕಂಡಂತಹ ಸನ್ಮಾನ್ಯ ಮಹಾತ್ಮ ಗಾಂಧೀಜಿಯವರನ್ನ ಕೊಂಡಂತ ಒಬ್ಬ ಕ್ರಿಮಿನಲ್ ಇವತ್ತು ಕೆಲವರಿಗೆ ಹೀರೋ ಆಗ್ತಾನೆ ಆ ಗಾಂಧೀಜಿ ಈ ದೇಶದ ಕೆಲವರ ಕೆಲವ ಅಯೋಗ್ಯರಿಗೆ ಇವತ್ತು ದುರಂತ ನಾಯಕ ಆಗ್ತಾನ ಅಂದ್ರೆ ನಾವೆಲ್ಲ ಕೂಡ ಬಹಳ ತಲೆ ತಗ್ಗಿಸಬೇಕಾದಂತಹ ವಿಚಾರ ಆಗಿದೆ ಬಂಧುಗಳೇ ಗಾಂಧೀಜಿ ಅವರು ಕೊಟ್ಟಂತ ಮಾರ್ಗ ಅವರು ನಡೆದಂತಹ ದಾರಿ ಅವರು ಕೊಟ್ಟಂತಹ ಪ್ರೇರಣೆ ಇಡೀ ವಿಶ್ವಕ್ಕೆ ಅದು ಮಾದರಿಯಾಗಿದೆ ಇವತ್ತು ಧರ್ಮ ಮತಾಂಧತೆಗಾಗಿ ಧರ್ಮಗಳ ಧರ್ಮಗಳ ನಡುವೆ ಕಲಹಗಳನ್ನು ಉಂಟು ಮಾಡೋದಕ್ಕಾಗಿ ಮತ್ತು ಅಹಿಂಸೆಯನ್ನ ಪ್ರಚೋದನೆ ಮಾಡೋದಕ್ಕಾಗಿ ಇವತ್ತೇನು ಶತ ಮಾಡ್ತಾ ಇದ್ದಾರೆ ಈ ಬಿಜೆಪಿ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಇಡ್ತಾ ಇದ್ದೀವಿ ಮತ್ತು ಈ ಗೂಡ್ಸೆಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಧಿಕ್ಕಾರವನ್ನು ಇಡ್ತಾ ಇದ್ದೀವಿ ಈ ದೇಶ ಶಾಂತಿ ಸುವ್ಯವಸ್ಥೆಯ ಮೇಲೆ ನಡೀಬೇಕಾಗಿದೆ ಈ ದೇಶ ಭದ್ರ ಬುನಾದಿಯ ಮೇಲೆ ನಡೀಬೇಕಾಗಿದೆ ಈ ದೇಶ ಸೌಹಾರ್ದತೆಯ ಮೇಲೆ ನಿಲ್ಲಬೇಕಾಗಿದೆ ಈ ದೇಶ ಗಾಂಧೀಜಿ ಕಂಡಂತ ರಾಮ ರಾಜ್ಯದ ಒಂದು ಪರಿಕಲ್ಪನೆಯ ಮೇಲೆ ನಿಲ್ಲಬೇಕಾಗಿದೆ ಇವರ್ಯಾರು ಭಯೋತ್ಪಾದಕರ ಬಂದು ಹೇಳಿದ್ರೆ ನಾವು ಕೇಳಬೇಕಾಗಿಲ್ಲ ಅಂತ ಹೇಳ್ತಾ ಇವತ್ತೇನು ಅವರು ನಮ್ಮನ್ನು ಬಿಟ್ಟರು ಕೂಡ ಗಾಂಧಿ ವಾದವನ್ನು ನಾವು ಬಿಟ್ಟಿಲ್ಲ ಗಾಂಧೀಜಿ ನಮ್ಮ ಜೊತೆಗೆ ಇದ್ದಾರೆ ಅವರು ಯಾವತ್ತೂ ಅವರ ವಾದಕ್ಕೆ ಸಾವಿಲ್ಲ ಗಾಂಧೀಜಿ ಕೊಟ್ಟಂತ ಶಾಂತಿ ಮಾರ್ಗಕ್ಕೆ ಎಂದು ಸಾವಿಲ್ಲ ಅಂತ ಹೇಳ್ತಾ ಇವತ್ತೇನು ಎಲ್ಲ ಬಹುಜನ ಸಂಘಾತಗಳು ಕೂಡ ಎಲ್ಲ ಸೇರಿದ್ದಾರೆ ಎಸ್ ಎಫ್ ಐ ಮತ್ತು ಎಲ್ಲ ಪ್ರಗತಿ ಸಂಘಾತಿಗಳು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಬಂದಿಸ್ತಾ ನನ್ನ ಮಾತುಗಳನ್ನ ನಂಬಿಸ್ತಾ ಇದ್ದೀನಿ ಜೈ ಬಿ ಏನಿವತ್ತು ಇಡೀ ದೇಶ ದೇಶ ಎಲ್ಲ ಸೇರಿ ಒಂದು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆಯನ್ನು ಮಾನವ ಸರ್ಪಳಿ ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ ಮಾನವರೆಲ್ಲ ಒಂದೇ ನಮಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಸಿಖ್ ಬೌದ್ಧ ಯಾವುದೇ ಆಗಿರ್ಲಿ ಎಲ್ಲಾ ಧರ್ಮದ ಈ ಭಾರತ ದೇಶಕ್ಕೆ ಪ್ರಾಣ ಬಲಿತಾನ ಕೊಟ್ಟಂತ ಕೊಟ್ಟು ಈ ದೇಶವನ್ನ ಕಾಪಾಡ್ಕೊಂಡು ಸ್ವತಂತ್ರ ಪಡೆದಿದ್ದಾರೆ ಹಾಗಾಗಿ ಎಲ್ಲಾ ಧರ್ಮದ ಜನ ಸೌಹಾರ್ದತೆಯಿಂದ ಸ್ನೇಹಿ ಜೀವಿಗಳಂತೆ ಬಾಳ್ಬೇಕು ಅನ್ನೋದು ಈ ಭಾರತ ದೇಶದ ಒಂದು ಮಹಾತ್ಮ ಗಾಂಧಿಯ ಏನು ಮಹಾನ್ ಕನಸಿತ್ತು ಆ ಕನಸು ನನಸಾಗಬೇಕು ಅಂತ ಎಲ್ಲ ಒಂದು ಕಡೆ ಎಲ್ಲ ಪ್ರಗತಿಪರ ಚಿಂತಕರು ವಿಚಾರವಂತರು ಮಹಾತ್ಮ ಗಾಂಧೀಜಿ ಒಂದು ಹಾದಿಯನ್ನ ಅಂಬೇಡ್ಕರ್ ಸಿದ್ಧಾಂತವನ್ನು ಇಟ್ಕೊಂಡು ಈ ಭಾರತ ದೇಶ ಮುಂದೆ ನಡೀತಾ ಇದೆ ಆದ್ರೆ ದುರ್ದೈವ ಕೆಲವರು ಏನೇ ಒಂದು ಈ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಸುಮಾರು ಒಂದು ಹತ್ತು ವರ್ಷಗಳಿಂದ ದಿನೇ ದಿನೇ ಮಾನವರು ಇಲ್ಲಿ ಹಿಂದೂ ಮುಸಲ್ ಮುಸಲ್ಮಾನ ಕ್ರೈಸ್ತ ಅಂತ ಜನಜನಗಳ ಮಧ್ಯೆ ನಮ್ಮ ನಮ್ಮಗಳ ಮಧ್ಯೆ ಏನು ಒಂದು ಭಯೋತ್ಪಾದನೆ ಉಂಟು ಮಾಡಿ ಇದು ಹಿಂದೂ ರಾಜ್ಯ ಆಗಬೇಕು ಕ್ರೈಸ್ತರು ಇರಬಾರ್ದು ಮುಸಲ್ಮಾನ ಇರಬಾರ್ದು ಅಂತ ಮಾಡ್ತಾ ಇದ್ದಾರೆ ಇದು ಸರಿ ಇಲ್ಲ ಏನು ನಮ್ಮ ಗಾಂಧೀಜಿ ಅವರ ಕನಸು ಇದಾಗಿರಲಿಲ್ಲ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ಎಲ್ಲ ಸೌಹಾರ್ದದಿಂದ ಬದುಕ್ಬೇಕಂತ ಹೇಳಿರೋದು ಹಾಗಾಗಿ ನಾವೇನು ಏನು ಒಂದು ನಮ್ಮ ಮಹಾತ್ಮ ಗಾಂಧಿ ಅವ್ರನ್ನ ಕನಸನ್ನು ಅನಸ ಮಾಡಲು ಇವತ್ತು ಇಡೀ ರಾಜ್ಯ ಮಾನವ ಸರ್ಪಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಎಸ್ ಎಫ್ ಐ ಶಿವು ಮತ್ತೆ ಅವ್ರ ತಂಡ ಮತ್ತೆ ನಮ್ಮ ಎಲ್ಲ ದಲಿತಪರ ಸಂಘಟನೆಗಳು ಬಂದಿದೆ ಹಾಗಾಗಿ ಇನ್ನ ಮಾತಾಡೋರು ಇದ್ದಾರೆ ಮಾತಾಡಲಿ ನಾವೆಲ್ಲ ಸೌಧ ಸೌಹಾರ್ದತೆಯಿಂದ ಇರ್ತೇವೆ ಗಾಂಧಿವಾದವನ್ನ ಸಿರಾಯ ಮಾಡಲು ನಾವೆಲ್ಲ ಶತಸಿದ್ಧರಾಗಿರ್ತೀವಿ ಅಂಬೇಡ್ಕರ್ ಸಂವಿಧಾನ ಉಳಿಸಲು ಯಾವತ್ತೂ ನಾವು ಮುಂದೆ ಇರ್ತೀವಿ ಅಂತ ಹೇಳ್ತಾ ಅಂಬೇಡ್ಕರ್ ವಾದ ಸಿರಾಯವಾಗಲಿ ಗಾಂಧಿ ವಾದ ದಿನ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಕಿಲೋಮೀಟರ್ ಅಲ್ಲಿ ಎಲ್ಲಾ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಸೌಹಾರ್ದತ ಸಂಯುಕ್ತ ಹೋರಾಟ ಸಮಿತಿ ವತಿಯಿಂದ ಇವತ್ತು ಮುಳಬಾಲ ತಾಲೂಕಿನ ಕೆ ಬಿ ವೃತ್ತೆಯಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಮೆರವಣಿಗೆ ಹೋಗಿ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಅಂಗವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆ ಕೂಡ ಮಾನವ ಸರ್ಪಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ಮಾನವ ಸರ್ಪಳಿ ಕಾರ್ಯಕ್ರಮವನ್ನ ಈ ವರ್ಷದ ಪ್ರತಿ ವರ್ಷನೂ ಕೂಡ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಒಂದು ನಾವೆಲ್ಲ ಜಾತಿಯ ಧರ್ಮದ ಜನಾಂಗದವರು ಸೌಹಾರ್ದತೆ ಇದ್ದೀವಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನೋಡಿ ಸ್ನೇಹಿತರೆ ಇವತ್ತು ಮಹಾತ್ಮ ಗಾಂಧೀಜಿಯನ್ನು ಕೊಂದವರು ನಾಥೂರಾಮ್ ಗೂಡ್ಸೆ ಮೊದಲ ಬಾರಿಗೆ ನಮ್ಮದು ಎಲ್ಲ ಪ್ರಗತಿಪರ ಸಂಘಟನೆಗಳು ನಾಥೂರಾಮ್ ಗೂಡ್ಸೆಗೆ ಧಿಕ್ಕಾರ ಇದೆ ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮ ಗಾಂಧೀಜಿಯವರ ವಿಗ್ರಹವನ್ನ ಏನಿವತ್ತು ಅವರ ಧ್ವಂಸ ಮಾಡಿದ್ರು ಅಂತ ನಾಥೂರಾಮ್ ಗೂಡ್ಸೆಗೆ ನಾವು ವಿರೋಧ ಇದೀವಿ ಅದು ಯಾವುದೇ ಸರ್ಕಾರ ಆಗಿರ್ಬೋದು ಯಾವುದೇ ಪಕ್ಷ ಆಗಿರ್ಬೋದು ಆ ಪಕ್ಷಗಳಿಗೆ ನಾಥೂರಾಮ್ ಗೂಡ್ಸೆ ವಿಗ್ರಹ ಕೊಟ್ಟದಕ್ಕೆ ನಮ್ಗೆ ವಿರೋಧವಿದೆ ಹಾಗಾಗಿ ಇವತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳು ಇವತ್ತು ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡೈರೆಕ್ಟರ್ ಬಾಬಾ ಸಾಹೇಬ್ ನಮ್ಮ ಸಂವಿಧಾನದ ಹಕ್ಕುಗಳನ್ನು ಹಿಡಿದು ಆ ರೈಟ್ಸ್ ಪ್ರಕಾರ ನಾವು ಪ್ರತಿಯೊಂದು ಕಡೆ ನಾವು ನಮ್ಮ ಹಕ್ಕುಗಳ ಉಳಿವಿಗಾಗಲು ಹೋರಾಟ ಮಾಡ್ತಾ ಇದೀವಿ ನಾವು ಆ ಕಾರಣಕ್ಕಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನಾಚರಣೆ ಸುಮಾರು ದೇವಾಗ ತಾಲೂಕಲ್ಲಿ ಒಂದು ಅರ್ಧ ಒಂದು ಕಿಲೋಮೀಟರ್ ಅಲ್ಲಿ ಕೈ ಜೋಡಿಸಿಕೊಂಡು ಮಾನವ ಸ್ವಲ್ಪ ಮಾಡಿ ಎಲ್ಲಾ ಜನಾಂಗದವರು ಎಲ್ಲಾ ತಮ್ಮದ ಎಲ್ಲಾ ಪ್ರಗತಿಪರ ಸಂಘಟನೆಗಳು ನಾವೆಲ್ಲರೂ ಕೂಡ ಅಂತ ಒಂದು ಇವತ್ತು ಮಾತಾಡ್ತಾ ಇದೀವಿ ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಗಾಂಧೀಜಿಯವರ ಸಂತತಿ ಅಂಬೇಡ್ಕರ್ ಸಂತತಿ ಭಗತ್ ಸಿಂಗ್ ಸಂತತಿ ಸ್ವಾತಂತ್ರ್ಯ ಸುಭಾಷ್ ಚಂದ್ರ ಬೋಸ್ ರ ಸಂತತಿ ಇವೆಲ್ಲ ಎಷ್ಟೋ ಜನ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದ ಅಂತ ಸಂತತಿ ನಾವು ನೀವು ಯಾವುದೇ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಎದುರೋರಲ್ಲ ನಾವು ಬಿಜೆಪಿ ಸರ್ಕಾರ ನಾತು ನಾವು ಮೂಡಿಸ್ಬೇಕ ನಮ್ಗೆ ವಿರೋಧ ಇದೆ ಆದ್ರೆ ನಮ್ಮ ಎದುರಿಸಕ್ಕೆ ನಮ್ಮೇಲೆ ದೌರ್ಜನ್ಯ ಮಾಡ್ಬೇಕಂದ್ರೆ ನೀವು ಯಾವುದೇ ರೀತಿ ಬರಬೇಡಿ ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಕಾನ್ಸ್ಟಿಟ್ಯೂಷನ್ ಪರವಾಗಿ ಆ ಕಾರಣಕ್ಕಾಗಿ ಇಡೀ ಕರ್ನಾಟಕದ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಸಾವಿರಾರು ಕಿಲೋಮೀಟರ್ ಮಾನವ ಸರಪಳಿ ಮಾಡಿದೀವಿ ಈ ಮಾನವ ಸರಪಳಿಗೆ ಎಲ್ಲರೂ ಕೂಡ ಸಹಕಾರ ಮಾಡಿದೀವಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ ರಾಷ್ಟ್ರ ವ್ಯಾಪ್ತಿ ನಡೆಯುತ್ತಿರುವ ಕೇಂದ್ರ ಮಟ್ಟದಲ್ಲಾಗಿರಬಹುದು ಜಿಲ್ಲಾ ಮಟ್ಟದಲ್ಲಾಗಿರಬಹುದು ತಾಲೂಕು ಮಟ್ಟದಲ್ಲಿ ಮಾನವ ಸರಪಳಿಯನ್ನು ಯಶಸ್ವಿ ಮಾಡಲಿಕ್ಕೆ ಸಾವಿರಾರು ಕಿಲೋಮೀಟರ್ ಮಾನವ ಸರಪರಿ ಮಾಡ್ತಾ ಇದ್ದಾರೆ ನಾನು ಒಂದೆರಡು ವಿಷಯಗಳು ಇಷ್ಟ ಇಷ್ಟಪಡ್ತೀನಿ ಯಾಕಂದ್ರೆ ಎಪ್ಪ ಅರವತ್ತು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬಂದ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಕೂಡ ಇಲ್ಲಿರುವ ಅನೇಕ ವಿದ್ಯಾರ್ಥಿನಿಯರಿಗೆ ಇವತ್ತಿಗೆ ನಿಜವಾಗ್ಲೂ ಗಾಂಧೀಜಿ ಕಣ್ಣಂತ ಕಣ್ಣಸು ಅವರ ನನಸು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಒಬ್ಬ ಹೆಣ್ಣು ಹನ್ನೆರಡು ಗಂಟೆ ನೈಟ್ ಅಲ್ಲಿ ಹೋಗಲಿಕ್ಕೆ ಹೋಗಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಯಾವ ಇದೀವಿ ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ರಕ್ಷಣೆ ಇದೆಯಾ ರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂತ ವಿದ್ಯಾರ್ಥಿನಿಯರಿಗೆ ಮಹಿಳಾ ಕ್ರೀಡಾಪಟುಗಳಿಗೆ ಅಲ್ಲಿ ಒಬ್ಬ ಬಿಜೆಪಿ ಮುಖಂಡ ಹೋಗ್ಬಿಟ್ಟು ಲೈಂಗಿಕ ಕಿರುಕುಳ ಕೊಟ್ಟು ಅವ್ರ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದೇನೆ ಅದ್ರ ವಿರುದ್ಧ ಹೆಣ್ಣು ಮಕ್ಕಳು ಸಾವಿರಾರು ಗಂಟೆಗಳ ಕಾಲ ಮೂರು ತಿಂಗಳ ಗಂಟೆಗಳ ಕಾಲ ಅವರು ಹೋರಾಟ ಮಾಡಿದ್ದಾರೆ ಆದ್ರೆ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಅದ್ರ ಪರವಾಗಿ ಯಾವುದೇ ಒಂದು ಧ್ವನಿ ಎತ್ತಿಲ್ಲ ನಾವು ಒಂದ್ ಹೇಳಕ್ ಇಷ್ಟಪಡ್ತೀನಿ ಈ ಸಮಯದಲ್ಲಿ ಒಂದು ಕಡೆ ಹಿಂದೂ ನಾಯಕ ಪ್ಲಸ್ ಮುಸ್ಲಿಂ ನಾಯಕರು ಇಬ್ಬರನ್ನು ಕೇಳ್ತಾರೆ ನಿಮ್ಗೆ ಒಂದು ರಾಷ್ಟ್ರ ಬೇಕಾ ಅಂತ ಕೇಳಿದಾಗ ಮುಸ್ಲಿಂ ನಾಯಕ ಹೇಳ್ತಾನೆ ಅಶ್ವ ಕುಲ್ಲುಖನ್ ಅವರು ಹೇಳ್ತಾರೆ ನಾವು ಅಪ್ಪಟ ಭಾರತೀಯರು ನಮ್ಗೆ ಯಾವುದೇ ಒಂದು ದೇಶ ಬೇಕಾಗಿಲ್ಲ ನಾವೆಲ್ಲ ಭಾರತೀಯರು ಅಂತ ಅವ್ರು ಹೇಳ್ತಾ ಇದ್ದಾರೆ ಆದರೆ ಈಗಿನ ರಾಜಕೀಯ ಪಕ್ಷಗಳು ಶಾಲಾ ಮಟ್ಟದಲ್ಲಿ ಕಾಲೇಜ್ ಮಟ್ಟದಲ್ಲಿ ಹೋಗ್ಬಿಟ್ಟು ಕೋಮ್ಗಳ ಉಂಟು ಮಾಡೋದಕ್ಕೆ ಧರ್ಮ ಧರ್ಮಗಳ ಮಧ್ಯೆ ಹೋಗ್ಬಿಟ್ಟು ಯಾವುದು ಡ್ರೆಸ್ ಕೋಡ್ ಬಗ್ಗೆ ಶಾಲಾ ಬಗ್ಗೆ ಹೋಗಿ ಮಾತಾಡ್ತಾ ಇದೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅವರ ವಿರುದ್ಧವಾಗಿ ಧ್ವನಿ ಅವ್ರ ವಿರುದ್ಧವಾಗಿ ಕೇಸ್ ಬುಕ್ ಮಾಡ್ಬೇಕಾಗಿತ್ತು ಆದ್ರೆ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಏನು ಇವತ್ತು ಜನವರಿ ಮೂವತ್ತನೇ ತಾರೀಕು ಸೌಹಾರ್ದ ಕರ್ನಾಟಕದಿಂದ ಮಾನವ ಸರಪಳಿ ಕಾರ್ಯಕ್ರಮ ಹಾಕೊಂಡಿದೀವು ಇದಕ್ಕೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಎಲ್ಲ ಗಣ್ಯ ವ್ಯಕ್ತಿಗಳು ಮಾತಾಡ್ಸಿದಂತ ಅವ್ರಿಗೆಲ್ಲರಿಗೂ ವಂದಿಸ್ತಾ ಏನು ಇವತ್ತು ಮಾನವ ಸರಪಳಿ ಮಾಡಿದ್ವಿ ಯಾಕೆ ಏನು ಈ ವಿಷಯ ಅಂತ ಮಾತಾಡ್ಕೊಂಡ ಬಂದ್ರೆ ಈಗ ನಮ್ಮ ಭಾರತ ದೇಶದಲ್ಲಿ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ನೋಡಿದಂತಹ ಸೌಹಾರ್ದ ಕರ್ನಾಟಕ ಹಾಗೂ ಮಾನವ ಸರಪಳಿ ವತಿಯಿಂದ ಇವತ್ತು ಹಮ್ಮಿಕೊಂಡಂತಹ ಮಾನವ ಸರಪಳಿ ಈಗ ಭಾರತ ದೇಶದಲ್ಲಿ ನಡೆಯುತ್ತಿರುವ ಅನ್ಯಾಯದ ಮೂಲಕ ಹಾಗೂ ಈಗ ಇಷ್ಟೊತ್ತು ಮಾತಾಡಿದಂತಹ ಶಶಿಕುಮಾರ್ ಅವರಾಗಿರ್ಬೋದು ಈಗ ಇಷ್ಟೊತ್ತು ಏನ್ ಹೇಳೋ ಅವರು ಈಗ ಒಬ್ಬ ಬ್ರಿಜ್ಭೂಷಣ್ ಸಿಂಗ್ ಅನ್ನೋ ಒಬ್ಬೇ ಒಬ್ಬ ಅಧಿಕಾರಿ ಅವರಿಂದ ಎಷ್ಟು ವೆಸಲ್ ಪ್ರೊಸನ್ ಆಫ್ ಇಂಡಿಯಾ ಅವ್ರ ಕಡೆಯಿಂದ ಎಷ್ಟು ಅನ್ಯಾಯ ಆಯ್ತು ಆಗ ಯಾವತ್ತು ಬಂದಿಲ್ಲ ಈಗ ಬಂದ್ಬಿಟ್ಟು ಏನು ಗೋಸ್ಕರ ಏನಿದೆಯೋ ಅದಕ್ಕೆ ರಾಮ ಮಂದಿರ ಓಪನ್ ಮಾಡ್ತಿದೆ ಇದರಿಂದ ಎಷ್ಟು ಈ ಎಲೆಕ್ಷನ್ ಗಿಮಿಕ್ ಅಂದ್ರೆ ಇದನ್ನ ತುಂಬಾ ಸಮಸ್ಯೆ ಇದೆ ಈಗ ಅದೇ ಅವ್ರು ಅಲ್ಲಿ ಏನ್ ಇಷ್ಟ ಕೊಟ್ವೋ ಅದನ್ನ ಇಲ್ಲಿ ಒಂದು ಎಜುಕೇಶನ್ ಪರವಾಗಿ ಕೊಡ್ಬೋದಲ್ವಾ ವಿದ್ಯಾರ್ಥಿಗಳಿಗೆ ಈಗ ಅಲ್ಲಿ ರಾಮ ಮಂದಿರಗೋಸ್ಕರ ಸಾವಿರದ ಎಂಟುನೂರ್ ಕೋಟಿ ಇಕ್ಕಿದ್ದಾರೆ ಆದ್ರೆ ಅಲ್ಲಿಗೆ ಹನ್ನೊಂದು ದಿನ ಹನ್ನೊಂದು ದಿನ ಅವರು ಏನು ಪ್ರಧಾನಮಂತ್ರಿ ಅವರು ಹನ್ನೊಂದು ದಿನ ಇದಿರ್ತೀವಿ ನಾವು ಉಪವಾಸ ಇದ್ವಿ ಅಂತ ಹೇಳಿದ್ರು ಸರಿ ನೀವು ಉಪವಾಸ ಆದ್ರೂ ಇಲ್ಲಿ ಏನಾದ್ರು ಇದೆ ಆ ಹದಿನೆಂಟು ಹದಿನೆಂಟು ನೂರ್ ಕೋಟಿನ ಇಲ್ಲಿ ಈ ರಾಮ ಮಂದಿರಕ್ಕೆ ಹಾಕ್ತೀರ ಈ ಕಡೆ ಯಾವ್ದಾದ್ರು ಒಂದು ಯೂನಿವರ್ಸಿಟಿಗೆ ಆಗಿರ್ಬೋದು ಇಲ್ಲಾಂದ್ರೆ ಇನ್ನೂ ಶಾಲಾ ಕಾಲೇಜುಗಳಿಗೆ ಉಪಯೋಗ ಮಾಡ್ಬೋದಿತ್ತಲ್ವಾ ಏನ್ ರಾಮ ಮಂದಿರ ಬೇಕಾ ಶಿಕ್ಷಣ ಬೇಕಾ ಬೇಕಾ ಬೇಕಾದ್ರೆ ಯಾವ್ದ್ ಹೇಳ್ತೀರಾ ನಿವಾರ್ಯವಾಗ್ಲಿ ಶಿಕ್ಷಣ ಬೇಕಾ ರಾಜಕೀಯ ಬೇಕಾ ಶಿಕ್ಷಣ ಬೇಕಾ ರಾಮ ಮಂದಿರ ಬೇಕಾ ಶಿಕ್ಷಣ ಮೂಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ ಶಿಕ್ಷಣ ಸಂಘಟನೆ ಹೋರಾಟ ಶಿಕ್ಷಣ ಮಾಡ್ಬೇಕು ಓದ್ಕೊಂತ ಓದ್ಕೊಂತಾನೆ ವಿದ್ಯಾರ್ಥಿ ಸಂಘಟನೆ ಕಟ್ಬೇಕು ಸಂಘಟನೆ ಕಟ್ಕೊಂತಾನೆ ನಾವು ಏನಾದ್ರು ಅದ್ರಲ್ಲಿ ಅನ್ಯಾಯ ಬಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತು ಹೋರಾಟ ಮಾಡ್ಬೇಕು